ಸುಪ್ನಾತಿ ಸುಬ್ಬಮ್ಮ ಎಲ್ಗೋ ಬ್ಯಾಗ್ ಹಿಡ್ಕೊಂಡು ಹೊರಟಿದ್ದಂಗೆ ಐತಲ್ಲ. ಏನು ಮೇಡಮ್ ಅವ್ರು ಎಲ್ಗೋ ಸವಾರಿ ಹೊರಟಿದ್ದಂಗೈತೆ? ಅದು ಹಾಸ್ಪಿಟಲ್ಗೆ ಹೋಗೋಣ ಅಂತ ಬೆಳಗ್ಗೆ ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡಿದ್ದೆ ಅತ್ತೆ, ಅದಕ್ಕೆ ಹೊರಟಿದ್ದೀನಿ. ಅವರು ನನಗೆ ಅಲ್ಲೇ ಸಿಗ್ತಾರೆ ಅತ್ತೆ, ಅದಕ್ಕೆ ನಾನಿವಾಗ ಇಲ್ಲಿಂದ ಬಸ್ಸಿಗೆ ಹೋಗ್ತೀನತ್ತೆ, ಅವ್ರು ಅಲ್ಲಿಂದ ಬೈಕಲ್ಲಿ ಬರ್ತಾರೆ ಬಸ್ ಸ್ಟ್ಯಾಂಡಿಗೆ. ಆಯ್ತಾಯ್ತು, ಅದೇನು ಹೋಗಿ ನೆಟ್ಟಗೆ ತೋರಿಸ್ಕೊಂಡ್ ಬಾ. ಹಾಂ, ಇನ್ನೊಂದು 2-3 ತಿಂಗಳೊಳಗೆ ನಿನ್ನ ಬಸ್ರೇ ಆಗ್ಬೇಕು ನೋಡು. ಅತ್ತೆ ತೋರಿಸ್ಕೊಳ್ಳೋದು ತೋರಿಸ್ಕೋತೀನಿ, 2-3 ತಿಂಗಳು ಅಂತ ಹೇಳಿದ ತಕ್ಷಣ ಆಗಬೇಕಲ್ಲ ಅತ್ತೆ. ನೆಟ್ಟಿಗೆ ಒಳ್ಳೆ ಮಾತ್ರ ಬರ್ಕೊಡ್ರಿ ಅಂತ ಹೇಳು. ಹಿಂಗೆ ಅವಾಗ 1.5 ವರ್ಷದ ಮೇಲೆ ಐತೆ, ಇನ್ನೂ ಮಕ್ಕಳಾಗಿಲ್ಲ ಅಂತ ಹೇಳಿ ನೆಟ್ಟಗೆ ತೋರಿಸ್ಕೊಂಡ್ ಬಾ. ಓ, ಇನ್ನು 3 ತಿಂಗಳು 4 ತಿಂಗಳೊಳಗೆ ನಿಲ್ಬೇಕು ನಿನಗೆ ಗರ್ಭ. ಓ, ಹೋಗಿ ತೋರ್ಸ್ಕೊಂಬ. ಹಾಸ್ಪಿಟಲ್ಗೆ ಹೋಗ್ತಿದ್ಯಾ, ಒಳ್ಳೇದಾಗಲಿ ಹೋಗಿ ಬಾರಮ್ಮ ಅಂತ ಸಾಫ್ಟಾಗಿ ಹೇಳೋದು ಬಿಟ್ಟು ಎದುರಿಸಿ ಕಳಿಸ್ತೀರಲ್ಲ ಅತ್ತೆ, ನೀವು ಹೇಳೋದಕ್ಕೆ ನಂಗೆ ಭಯ ಆಗುತ್ತೆ. ಒಂದು ವೇಳೆ ನೀವು ಹೇಳ್ದಂಗೆ 3-4 ತಿಂಗಳೊಳಗೆ ಆಗಲಿಲ್ಲ ಅಂದರೆ ಏನು ಮಾಡ್ತೀರಾ ಅತ್ತೆ? ಏನೇ ಇತ್ತೀಚೆಗೆ ಎದುರಿಗೆ ಮಾತಾಡೋದು ಕಲ್ತಿದ್ಯಾ? ಹೌದೌದು, ಇತ್ತೀಚೆಗೆ ಅಟ್ಟೆಗಳ ಜೊತೆಗೆ ಚೆನ್ನಾಗಿ ಕೂಕೊಂಡು ಕುಲುಕ್ಕೊಂಡು ಮಾತಾಡ್ತೀಯಲ್ಲ, ಯಾವಳು ಏನು ಹೇಳ್ಕೊಟ್ಲು? ಎಲ್ಲ ನನ್ನ ಮೇಲೆ ಇಲ್ಲದ್ದೆಲ್ಲ ಚಾಡಿ ಹೇಳ್ಕೊಟ್ಟಾರ? ಹಿಂಗೆ ಒಂದು ಹೇಳ್ತೀನಿ ನೋಡ್ಕ್ಯಾ, ಈ ಊರಾಗೆ ಒಳ್ಳೆಯವ್ರು ಯಾರು ಇಲ್ಲ. ಓಹೋ, ನನ್ನಷ್ಟು ಒಳ್ಳೆಯವರು ಎಲ್ಲರೂ ನನ್ನಂಗೆ ಇರ್ತಾರೆ ಅನ್ಕೋಬೇಡ. ಅವ್ರವ್ರ ಸೊಸೆರ್ನ ಹೋಗಿ ನೋಡು, ಹೆಂಗ್ ಇಪ್ಳು ಇಪ್ಳು ಹೀರೆಕಾಯಿ ಮಾಡಿರ್ತಾರೆ. ನೀನು ನಿಂಗೆ ಹಂಗನ ಮಾಡಿಲ್ಲ, ಹೋಗಿ ಅವ್ರ ತಗೆ ಕೂಕೊಂಡು ಮೂರೊತ್ತುನು ಮಾತಾಡ್ತಿರ್ತೀಯಲ್ಲ, ಯಾವಳೇನು ನೀನು ಚಾಡಿ ಹೇಳ್ಕೊಟ್ಟಾಳೋ ಅವಾಗ ನನ್ನ ಎದುರಿಗೆ ಮಾತಾಡಂಗಾಗಿದ್ಯಾ? ಹೋಗಿ ಹಾಸ್ಪಿಟ್ಲಿಗೆ ಹೋಗಿ ತೋರ್ಸ್ಕೊಂಬ, ಮಕ್ಳು ಆಗ್ದಂಗಿರ್ಲಿ, ಅವಾಗ ನಿನ್ಗೈತೆ. ಏನೋ ಒಳ್ಳೆ ಕೆಲ್ಸಕ್ಕೆ ಹೋಗ್ತೀನಿ ಒಳ್ಳೇದಾಗ್ಲಿ ಅಂತ ಹೇಳೋದು ಬಿಟ್ಟು ಈ ಥರ ಬಾಯಿಗೆ ಬಂದಂಗೆ ಅಂತೀರಲ್ಲ ಅತ್ತೆ. ಹೋಗ್ಲಿ ಬಿಡಿ, ನೀವೇನಾದರೂ ಅಂದ್ಕೊಳ್ಳಿ, ನನಗೆ ಮಕ್ಕಳಾಗಬೇಕು ಅಂತ ಆಸೆ ಇದೆ, ಅದಕ್ಕೆ ಹೋಗ್ತಿದ್ದೀನಿ. ಇನ್ನೊಂದು, ನನಗೆ ಯಾರು ಏನು ಚಾಡಿ ಹೇಳ್ಕೊಟ್ಟಿಲ್ಲ ಅತ್ತೆ, ನೀವೇ ಮುಂಚೆ ಇರೋ ಥರ ಇಲ್ಲ, ಮಕ್ಕಳಾಗಿಲ್ಲ ಅಂತ ಹೇಳಿ ಸುಮ್ಮನೆ ನನ್ನ ಮೇಲೆ ರೇಗಾಡ್ತೀರ. ಅದೇ ನನ್ನ ಕೈಲ ಇದೆಯಾ ಅತ್ತೆ? ನಾವು ಈ ತಿಂಗಳು ನಿಲ್ಬೇಕು ಗರ್ಭ ಅಂದರೆ ಆ ತಿಂಗಳು ನಿಂತು ಬಿಡುತ್ತಾ ಅತ್ತೆ? ಅದೆಲ್ಲ ನಮ್ಮ ಕೈಯಾಗೈತಾ? ಅದೆಲ್ಲ ಸೃಷ್ಟಿ ಕಾರ್ಯ, ಅದು ನಾನೇನು ಮಾಡೋಕ್ಕಾಗಲ್ಲ. ನನಗೇನೋ ನಿಂತಿಲ್ಲ ಅಂದರೆ ಇನ್ನೂ ಪ್ರಾಬ್ಲಮ್ ಇರಬೇಕೇನೋ, ಅದಕ್ಕೆ ತಾನೇ ಹೊರಟಿದ್ದೀನಿ. ಅದೇನು ಪ್ರಾಬ್ಲಮ್ ಇದೆ ಅಂತ ತೋರಿಸ್ಕೊಂಡು ಬರ್ತೀನಿ, ಸ್ವಲ್ಪ ಸಮಾಧಾನದಾಗ ಇರಿ ಅತ್ತೆ. ನೀವು ಹೇಳೋದಕ್ಕೆ ನನಗೆ ಅರ್ಧ ಟೆನ್ಷನ್ನಾಗಿ ನನಗೆ ಭಯ ಆಗುತ್ತೆ, ಅದಕ್ಕೆ ಅರ್ಧ ಟೆನ್ಷನಿಗೆ ಇನ್ನೆಲ್ಲ ನನಗೆ ಮಕ್ಕಳಾಗ್ತವೆ ಹೇಳಿ. ನೀವು ಕೊಡೋ ಟೆನ್ಷನಿಗೆ ಅರ್ಧ ಅದು ನಿಂತ್ರೂ ಹೋಗುತ್ತೇನೋ. ಏನೇ ನನ್ನ ಮೇಲೆ ಬತ್ತೀಯಾ? ನಾನು ಕೊಡೋ ಟೆನ್ಷನ್ಗೆ ನಿಲ್ತಿಲ್ಲ ಅಂತ ಬೊಗಳ್ತಾಳೆ. ಇತ್ತೀಚೆಗೆ ನಿನ್ನ ಬಾಯಿ ಜೋರಾಗ್ತೈತೆ ಕಣೆ, ತಡಿ, ಹೋಗಿ ಹಾಸ್ಪಿಟ್ಲಿಗೆ ಹೋಗ್ಬಾ, ನನ್ನ ಮಗ ಬರ್ಲಿ ಹೇಳ್ತೀನಿ. ನಿಮ್ಮ ಅಪ್ಪ ಅಮ್ಮನ ಚಿಟ್ಕೆ ಚಿಟ್ಕೆ ಹಾಕಿ ಕರೆಸ್ತೀನಿ ಫೋನ್ ಮಾಡಿ ನಾಳೆಗೆ, ಮಗಳು ಬಾಯಿ ಜೋರಾಯ್ತಂತ. ನೀವು ಯಾರನ್ನಾದ್ರೂ ಕರ್ಸಿ ಅತ್ತೆ, ನಾನು ತಪ್ಪು ಮಾಡಿದ ಮೇಲೆ ನಾನು ಯಾಕೆ ಹೆದ್ರುಕೋಬೇಕು? ಅಪ್ಪ ಅಮ್ಮಂಗೂ ಹೆದ್ರುಕೊಳ್ಳಲ್ಲ, ನಾನೇನು ತಪ್ಪು ಮಾಡಿಲ್ಲ ಅತ್ತೆ. ನಿಮಗೆ ನನಗೆ ಒಳ್ಳೇದಾಗಲಿ ಅಂತ ಅರಸ ಮನಸ್ಸಿಲ್ಲ ಅಂದರೆ ಈ ಥರ ಸಿರ್ಕಿ ಮುಡ್ಕಿ ನನ್ನ ಮೇಲೆ ಸಿಟ್ಟಾಗಿ ನನ್ನನ್ನು ಹೊರಗೆ ಕಳಿಸ್ಬೇಡಿ. ನನಗೂ ಮಕ್ಕಳಾಗಬೇಕು ಅನ್ನೋ ಆಸೆಯಿಂದನೇ ನಾನು ಹಾಸ್ಪಿಟಲ್ಗೆ ಹೋಗ್ತಿರೋದು. ನೀವು ನಮ್ಮ ಅಪ್ಪ ಅಮ್ಮಂಗೆ ಏನು ಬೇಕಾದ್ರೂ ಹೇಳ್ಕೊಳ್ಳಿ, ನನಗೂ ಗೊತ್ತು. ನಾನೇನು ನೀವು ಎದುರಿಸಿದ ತಕ್ಷಣ ಎದುರ್ಕೊಂಡು ಕುತ್ಕೊಳ್ಳೋಕೆ ನಾನೇನು ಹಿಂದ್ಲ ಕಾಲದ ಗರ್ತಿ ಗಂಗಮ್ಮ ಅಲ್ಲ, ಈಗಿನ ಕಾಲದ ರೌಡಿ ಬೇಬಿ ನಾನು.
ಏನೇನೋ ಮಾತಾಡ್ತಿದ್ಯಾ? ರೌಡಿ ಬೇಬಿ ಅಂತೆ, ರೌಡಿ ಬೇಬಿ. ಹಾಸ್ಪಿಟಲ್ಗೆ ಹೋಗಿ ಬಾರೆ ಐತ್ ನಿನಗೆ. ಇತ್ತೀಚೆಗೆ ನಿಂದು ಯಾಕೋ ಬಾಯಿ ಜೋರಾಗೈತೆ, ಆ ಬಾಯಿಗೆ ಬರೆ ಎಳ್ದು ಬಿಡ್ತೀನಿ. ನನ್ನ ತಪ್ಪಿಲ್ಲದ ಮೇಲೆ ನಾನು ಯಾರಿಗೂ ಎದ್ರುಕೊಳ್ಳಲ್ಲ ಅತ್ತೆ. ಅದೇನು ಮಾಡ್ತೀರೋ ನಾನು ನೋಡ್ತೀನಿ. ನಿಮ್ಮ ಮುಖ ನೋಡ್ಕೊಂಡಾದ್ರೆ ನನ್ಗೆ ಒಳ್ಳೇದೇ ಆಗಲ್ಲ, ಅದಕ್ಕೆ ಈಚೆ ತಿರ್ಕೊಂಡು ನಿಂತ್ಕೊಂಡಿದ್ದೀನಿ. ಅತ್ತೆ ಹೋಗಿ ಬರ್ತೀನಿ. ನಿಮಗೆ ಮೊಮ್ಮಗಳು ಮೊಮ್ಮಗನೋ ಬರಲಿ ಅಂತ ಆಸೆ ಪಡಿ, ಅದನ್ನ ಬಿಟ್ಟು ಸುಮ್ಮನೆ ನನ್ನ ಮೇಲೆ ಯಾವಾಗೂ ಕೆಂಡ ಕಾರ್ತಿರಲ್ಲ. ಅಲ್ಲ, ಇವಳು ಇದ್ದದ್ದು ನನ್ನ ಮೇಲೇನೆ ಕಿಡಿ ಕಾರ್ತಾಳಲ್ಲ, ನನಗೆಲ್ಲ ಚೆನ್ನಾಗಿ ಗೊತ್ತು. ಹಾ, ಅವಳ ಇದ್ದಾಳಲ್ಲ ಅವಳು, ಹ್ಞೂ ಹಂಗೇನೆ ಮೆಣಸಿಕಾಯಿ ಮಕ್ಕಳದು ಸರೋಜ, ರಂಗಮ್ಮ, ಹಾಂ ಅವಳೊಲ್ತಿ ಎಲ್ಲವಳು ನನ್ನ ಸೊಸೆಗೆ ಹೇಳ್ಕೊಡ್ತಾರೆ. ಹಾಂ, ನನಗೆ ಚೆನ್ನಾಗಿ ಗೊತ್ತು. ಮಾಡ್ತೀನಿ. ಈ ಪಟ್ಟಿ ಯಾರು ತಗನ ಹೊಟ್ಟೆಗೆ ಯಾರು ಮನ್ ತಗನ ಕೂಕೊಂಡಿದ್ದಾಗ್ಲಿ, ಯಾರನ ನಾಲ್ಕು ಜನ ತಗೆ ಆ ಮೊದ್ಲು ಆ ರಂಗಮ್ಮನ್ ತಗು, ಆ ಸರೋಜಮ್ಮನ್ ತಗು, ಹ್ಞೂ ಅವ್ರ ತಗೆಲ್ಲ ಕೂಕೊಂಬದ್ ಬಿಡಿಸ್ಬೇಕು ಮೊದ್ಲು. ಮಾಡ್ತೀನಿ ಇವಳು ಬರ್ಲಿ, ನನ್ನ ಎದುರಿಗೆ ಮಾತಾಡಂಗಾಗೇಳಿ ಏಟಿದ್ದತ್ ಇವಳಿಗೆ ಜಂಬ. ಭಯ ನಯ ಇಲ್ಲ ಈಗಿನ ಸೊಸೆಯರಿಗೆ. ಏನು ನೋಡು, ನನಗೆ ಎದುರಿಗೆ ಮಾತಾಡ್ತಾಳೆ. ಇಷ್ಟು ದಿನ ನನಗೆ ಹೆದ್ರಿಕೊಂಡಿರೋಳಂಗೆ ಇದ್ಲು, ಇವಾಗ ನಿಮ್ಗೇನು ಹೆದರಿಕೆ ಬೇಕಾಗಿಲ್ಲ, ನಿಮ್ಮ ಅಪ್ಪ ಅಮ್ಮನ ಬೇಕಾದ್ರೂ ಕರೆಸ್ರಿ, ನಮ್ಮ ಅಪ್ಪ ಅಮ್ಮನ ನಾನೇನು ಹೆದರಿಕೆ ಮಲ್ಲ ಅಂತ ಹೇಳ್ತಾಳೆ. ಏಟ್ ಧೈರ್ಯ ಇದ್ದತ್ ಇವಳಿಗೆ. ಓಹೋ, ಇವಳನ್ನ ಇವಾಗ ಎಣಗಿಸಿ ಮಣಗಿಸಿ ಇಕ್ಕೇಬೇಕು. ಹ್ಞೂ ಬರಲಿ, ನನ್ನ ಮಗ ಮಾಡ್ತೀನಿ, ಹೇಳ್ತೀನಿ. ನನ್ನ ಮಗನ ಕೈಯಾಗೆ ಇವಳಿಗೆ ಬುದ್ಧಿ ಹೇಳಿಸ್ತೀನಿ, ಆವಾಗ ತೆಪ್ಪಗೆ ಬಿದ್ದಿರ್ತಾಳೆ. ನೀನು ಚಂದ್ರಿ ಸೊಸೆ ಆಗಿದೆಯಲ್ಲ ನಮ್ಮ? ಹ್ಞೂ ಅಜ್ಜಿ, ನಾನೇ. ಯಾಕಜ್ಜಿ? ನಿಮ್ಮ ಅತ್ತೆ ಮೊದಲೇ ಗಯ್ಯಾಳಿ ಅಲ್ಲ ಅಂತ ಗಯ್ಯಾಳಿ ತಗೊಂಡು ಬಾಳ್ವೆ ಮಾಡ್ತಿದ್ಯಲ್ಲಮ್ಮ, ನೀನು ತುಂಬ ಒಳ್ಳೆಯವಳು ಕಣಮ್ಮ, ನಿನಗೆ ಎಂಥ ಸಹನೆ ಐತೆ. ಇನ್ನೊಬ್ಳಾಗಿದ್ರೆ ದಿನಾ ಅಂದಿನ ಕಿತ್ತಾಡ್ದಂಗೆ ಕಿತ್ತಾಡೋರು. ಪಾಪ ನೀನು ಬೋಲು ಒಳ್ಳೆ ಹುಡುಗಿ ಅನ್ಸುತ್ತೆ ಕಣಮ್ಮ. ನೋಡ್ತನಲ್ಲ, ಯಾವತ್ತೂ ಒಬ್ರು ತಗೊಂಡು ಮಾತಾಡಿದಳಲ್ಲ, ಮನೆ ಬಿಟ್ಟು ಹೊರಗೆ ಬರೋಲ್ಲ. ನೀನಾತು ನಿನ್ನ ಕೆಲಸ ಆತು. ಪಾಪ ಎಲ್ಗೋ ಹೊರಟಿದ್ದಂಗಿತ್ತೀಯ, ಹೋಗಿ ಬರಮ್ಮ. ಪಾಪ ನಿಂದ್ಕ ಯೋಟತ್ ನಿಂತ್ಕೊಂತೀಯ. ಏನಿಲ್ಲ ಅಜ್ಜಿ, ಒಂದು ಸ್ವಲ್ಪ ಹುಷಾರಿರ್ಲಿಲ್ಲ, ಹಾಸ್ಪಿಟಲ್ಗೆ ಹೋಗ್ತಿದ್ನ ಅಷ್ಟೇ. ಸರಿ ಆತು, ಒಳ್ಳೇದಾಗ್ಲಿ, ಹೋಗಿ ಬರಗಮ್ಮ. ಯಾರೋ ಗೊತ್ತಿಲ್ಲದವರೆಲ್ಲನೂ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ. ನಮ್ಮ ಅತ್ತೆ ಇರ್ತಾಳೆ, ಯಾವಾಗ ಸಿಡಿ ಮಡಿ ಅಂತಿರ್ತಾಳೆ, ಯಾವಾಗೂ ಬರೀ ಅನುಮಾನ. ಒಬ್ಬರ ಹತ್ರ ಒಂದು ಮಾತಾಡಬಾರ್ದು, ಏನಿಲ್ಲ. ಅಕ್ಕಪಕ್ಕದವ್ರ ಹತ್ರನೂ ಮಾತಾಡಬಾರ್ದು, ಬಾಗ್ಲು ಬಿಟ್ಟು ಆಚೆ ಹೋಗ್ಬಾರ್ದು. ಯಾರ ಹತ್ರ ಕೂತ್ಕೊಂಡು ಏನು ಮಾತಾಡ್ತಾಳೋ ಏನೋ, ನನ್ನ ಬಗ್ಗೆ ಏನು ಹೇಳ್ತಾಳೋ ಏನೋ, ನನ್ನ ಬಗ್ಗೆ ಹೊರಗೆ ಯಾವ ಥರ ಹೇಳ್ತಾಳೋ, ಒಳ್ಳೇದು ಹೇಳ್ತಾಳೋ ಕೆಟ್ಟದ್ದನ್ನು ಮಾತಾಡ್ತಾಳೋ ಅಂತ ಬರೀ ಅನುಮಾನಕ್ಕೆ ನನ್ನನ್ನು ಯಾವಾಗ ನಾಲ್ಕು ಗೋಡೆ ಮಧ್ಯದಾಗೆ ಕೂಡಾಕ್ತಾರೆ. ನನಗಂತೂ ಸಾಕು ಸಾಕಾಗಿ ಹೋಗೈತೆ. ಯಪ್ಪ, ಒಳ್ಳೇರು ಒಳ್ಳೇರು ಅಂತ ಅನ್ಕೊಂಡ್ರೆ ನಿಜವಾಗೂ ಈ ಥರ ಇರುತ್ತಾ ಮನಸ್ಥಿತಿ? ಹೊರಗೆ ಹೋದರೆ ಏನು ಮಾತಾಡ್ತಾಳಪ್ಪ ಅನ್ನೋಷ್ಟು ಡೌಟ. ಛೀ, ಇಂಥ ಮನಸ್ಥಿತಿಯವರು ಇರ್ತಾರ. ಅತ್ತೆ ಅಂದರೆ ಅಮ್ಮನ ಸಮಾನ ಅಂತಾರೆ, ಆದರೆ ಅದೇ ಇವ್ರ ಹೆಣ್ಮಗಳು ಮಾತ್ರ ಎಷ್ಟು ಚೆನ್ನಾಗಿ ನೋಡ್ಕೋತಾರೆ. ಅದೇ ಗಂಗಕ್ಕನ ಮೇಲಾದರೆ ಪ್ರೀತಿ ಹಂಗೆ ಉಕ್ಕಿ ಹರಿಸ್ತಾರೆ. ನಾನು ಅದೇ ಥರ ಅವಳ ಥರ ಹೆಣ್ಮಗಳಲ್ವ, ಅವ್ರ ಮಗಳ ಥರ ನಾನು ಒಂದು ಹೆಣ್ಣಲ್ವ, ನನಗೂ ಮನಸ್ಸಿರಲ್ವ. ಮಗಳಿಗೊಂದು ನ್ಯಾಯ, ಸೊಸೆಗೊಂದು ನ್ಯಾಯ. ಮಗಳನ್ನಾದರೆ ಹಂಗೆ ಏನೇ ಒಂದು ಕೆಲಸ ಮಾಡಿದ್ರು ನನ್ನ ಮಗಳು ಹಂಗೆ ಮಾಡಿದ್ಲು ಹಿಂಗೆ ಮಾಡಿದ್ರು ಅಂತ ಹಂಗೆ ಏನು ಹಂಗೆ ಹೊಗಳಿ ಅಟ್ಟು ಕೆರೆಸ್ತಾರೆ. ಆದರೆ ನಮ್ಮನ್ನು ಮಾತ್ರ ಮನೆ ಬಿಟ್ಟು ಹೊರಗೋದ್ರೆ ಇವಳು ನಮ್ಮ ಬಗ್ಗೆ ಏನು ಮಾತಾಡ್ತಾಳೋ ಏನೋ ಅಂತ ಬರೀ ಅನುಮಾನದಲ್ಲೇ ಕೊರಗ್ತಿರ್ತಾರೆ ಯಾವಾಗ. ಛೀ, ಯಾಕೆ ಹಿಂಗೆ? ಅತ್ತೆ ಕುಲನೇ ಆಗೇನೋ, ತಾಯಿ ಆದಾಗ ಒಂದು, ಅತ್ತೆ ಆದಾಗ ಒಂದು. ಈ ಹೆಣ್ಮಕ್ಳು ಮನಸ್ಥಿತಿನೇ ಇಷ್ಟ ಅನಿಸುತ್ತೆ. ಈ ಹೆಣ್ಮಕ್ಳು ಹೆಣ್ಮಕ್ಳಿಗೆ ಶತ್ರು ಅನ್ನೋದು ಇದಕ್ಕೆ ಅನಿಸುತ್ತೆ. ಇನ್ನು ಇದು ಬೇರೆ ಸ್ಟಾರ್ಟ್ ಆಗಿದೆ, ಮಕ್ಕಳಾಗಿಲ್ಲ ಅಂತ ಇನ್ನೆಷ್ಟು ತಲೆ ತಿಂತಾಳೋ ಏನೋ. ನನಗಂತೂ ಏನು ಪ್ರಾಬ್ಲಮ್ ಇದ್ರೂ ಪರವಾಗಿಲ್ಲ, ನಾನು ಮಾತ್ರ ನನ್ನ ಅತ್ತೆಗೆ ಮಾತ್ರ ಹೆದರ್ಕೋಬಾರ್ದು. ಆಗೋದು ಬಿಡೋದು ನನ್ನ ಕೈಯಲ್ಲಾಯ್ತಾ, ಏನು ಪ್ರಾಬ್ಲಮ್ ಆಗಿ ಆಗ್ತಿಲ್ವೋ ಅದಕ್ಕೇನು ಗೊತ್ತು. ಬನ್ನಿ ಕುತ್ಕೊ ಬನ್ನಿ. ನೀವಿಬ್ಬರು ಕಪಲ್ಸಾ? ಹೌದು ಮೇಡಮ್. ಏನು ಪ್ರಾಬ್ಲಮ್ಮು? ಅದು ಮೇಡಮ್, ನಮ್ಗೆ ಇನ್ನೂ ಮಕ್ಕಳಾಗಿಲ್ಲ ಅಂತ ನಿಮ್ಮ ಹತ್ರ ಒಂದು ಸರಿ ಚೆಕಪ್ ಮಾಡಿಸ್ಕೊಳ್ಳೋಣ ಅಂತ ಬಂದ್ವಿ ಮೇಡಮ್. ಓ ಹೌದಾ? ಮದುವೆ ಆಗಿ ಎಷ್ಟು ದಿನ ಆಯಿತು?
1.5 ವರ್ಷದ ಮೇಲೆ ಆಯಿತು ಮೇಡಮ್.
ಅಷ್ಟೇನಾ? ಅಷ್ಟಕ್ಕೇನೆ ಇನ್ನೂ ಮಕ್ಕಳಾಗಿಲ್ಲ ಅಂತ ಬಂದ್ರಾ? ಇನ್ನೊಂದು ಸ್ವಲ್ಪ ದಿನ ಎಂಜಾಯ್ ಮಾಡೋದಲ್ವಾ? ಅಯ್ಯೋ ಮೇಡಮ್, ಇದಕ್ಕೆ ಊರಲ್ಲೆಲ್ಲ ನಮ್ಮ ಮನೇಲೆಲ್ಲನ ಇನ್ನೂ 1.5 ವರ್ಷ ಆಗೈತೆ, ಇನ್ನೂ ಮಕ್ಕಳಾಗಿಲ್ವಾ ಮಕ್ಕಳಾಗಿಲ್ವಾ ಅಂತ ನಮ್ಮನ್ನು ಮಾನಸಿಕವಾಗಿ ಕೊಲ್ತಾರೆ ಮೇಡಮ್. ಮನೇಲಿ ನಮ್ಮ ಅತ್ತೆಯಿಂದ ಹಿಡಿದು ಊರಲ್ಲಿ ಸಿಕ್ದವರೆಲ್ಲ ಏನಮ್ಮ ಮದುವೆ ಆಗಿ 1.5 ವರ್ಷ 2 ವರ್ಷ ಆಗ್ತಾ ಬಂದರು ಇನ್ನೂ ಮಕ್ಕಳಾಗಿಲ್ವಾ ಅಂತಾರೆ. ಆ ಟಾರ್ಚರ್ ಯಾರಿಗೆ ಬೇಕು ಮೇಡಮ್? ಅದಕ್ಕೆ ಒಂದ್ಸರಿ ತೋರಿಸ್ಕೊಂಡು ಹೋಗೋಣ ಅಂತ ಬಂದೆ. ನೋಡಮ್ಮ, ಒಬ್ಬೊಬ್ಬರಿಗೆ ಬೇಗ ನಿಲ್ಲುತ್ತೆ, ಒಬ್ಬೊಬ್ಬರಿಗೆ ಬೇಗ ನಿಲ್ಲಲ್ಲ. ಅದಕ್ಕೆ ಯಾಕೆ ಅಷ್ಟೊಂದು ಟೆನ್ಷನ್ ಮಾಡ್ಕೋಬೇಕು? ಮನಸ್ಸನ್ನ ಪ್ರಶಾಂತವಾಗಿ ಇಟ್ಕೊಂಡ್ರೆ ಯಾವುದೇ ಟೆನ್ಷನ್ನು ಒತ್ತಡಗಳಿಲ್ಲ ಅಂದರೆ ಅದೇ ಆಟೋಮೆಟಿಕ್ಕಾಗಿ ನಿಲ್ಲುತ್ತೆ. ನೀವು ಮನಸ್ಸಲ್ಲಿ ಟೆನ್ಷನ್ ಇಟ್ಕೊಂಡ್ರೆ ಅದು ಯಾವಾಗ ಮೈಂಡ್ ಪ್ರಶಾಂತವಾಗಿರಬೇಕು ತಾನೆ. ಹಾಂ, ಟೆನ್ಷನಲ್ಲಿದ್ದರೆ ಇನ್ನೇನು ಆಗುತ್ತೆ? ಅಯ್ಯೋ, ನಮ್ಮ ಅತ್ತೆದೊಂದು ಕಾಟ ಮೇಡಮ್, ಇನ್ನೂ ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ ಹೋಗಿ ತೋರಿಸ್ಕೊಂಬನ್ನಿ ಅಂತ.
ನಾನು ಅದೇ ಹೇಳ್ದೆ ಮೇಡಮ್, ಇಷ್ಟು ಬೇಗ ಏನು ಬೇಕಿರಲಿಲ್ಲ, ಯಾರೋ ಆಡ್ಕೋತಾರಂತ ಯಾಕೆ ತಲೆ ಕೆಡಿಸ್ಕೋತೀಯ ಅಂದರೆ, ಹೆಣ್ಮಕ್ಳಲ್ವಾ ಮೇಡಮ್, ಆಡೋರ ಮಾತಿಗೆ ಜಾಸ್ತಿ ತಲೆ ಕೊಡ್ತಾರೆ, ಅದಕ್ಕೆ ಕರ್ಕೊಂಬಂದೆ.
ಸರಿ ಬಿಡಿ, ಆಯಿತು, ಒಂದ್ಸರಿ ಚೆಕಪ್ ಮಾಡ್ತೀನಿ ನಡೀರಿ. ರೀ ಮಿಸ್ಟರ್, ನೀವೊಂದು ಸ್ವಲ್ಪ ಹೊತ್ತು ಹೊರಗಡೆ ಇರಿ.
Okay madam.
ನೀನು ಮಂತ್ಲಿ ಮಂತ್ಲಿ ಪೀರಿಯಡ್ಸು ಕರೆಕ್ಟಾಗಿ ಆಗ್ತೀಯನಮ್ಮ? ಹಾಂ ಮೇಡಮ್, ಕರೆಕ್ಟಾಗಿ ಆಗ್ತೀನಿ. ಸರಿ, ಒಂದ್ಸರಿ ಸ್ಕ್ಯಾನಿಂಗ್ ಮಾಡಿ ಚೆಕ್ ಮಾಡಿ ನೋಡ್ತೀನಿ. PCOD ಇಲ್ಲ ಥೈರಾಯ್ಡು ಯಾವುದಾದ್ರೂ ಇದ್ದರೆ ನೋಡೋಣ. ಈಗ PCOD ಇಲ್ಲೇ ಚೆಕ್ ಮಾಡ್ಬೋದು, ಆದರೆ ಥೈರಾಯ್ಡಿಗೆ ನಿಮ್ಮದನ್ನು ರಿಪೋರ್ಟ್ ಎಲ್ಲನೂ ಬೆಂಗಳೂರಿಗೆ ಕಳಿಸ್ಬೇಕಾಗುತ್ತೆ. ಅದು ಬರೋಕ್ಕೆ 2-3 ಡೇಸ್ ಆಗುತ್ತೆ. ಆ ರಿಪೋರ್ಟ್ನ ಬೇಕಾದರೆ ಫೋನ್ ಮಾಡಿ ತಿಳ್ಕೊಬೋದು ನೀವು. ಸರಿ ಮೇಡಮ್, ಆಯಿತು, ಎಲ್ಲ ಚೆಕಪ್ ಮಾಡಿ. ಸರಿ ಆಯಿತು, ಬನ್ನಿ, ನಿಮಗೆ ಪ್ರಿಸ್ಕ್ರಿಪ್ಷನ್ ಬರ್ಕೊಡ್ತೀನಿ.
ಏನಾದರೂ ಪ್ರಾಬ್ಲಮ್ಮಾ ಮೇಡಮ್?
PCODದೇನು ಅಷ್ಟೊಂದೇನು ಇವ್ರಿಗೇನು ಪ್ರಾಬ್ಲಮ್ ಇಲ್ಲ, ರೆಗ್ಯುಲರಾಗಿದೆ ಪೀರಿಯಡ್ ಅಂತ ಹೇಳ್ತಿದ್ದಾರೆ. ಮೋಸ್ಟ್ಲಿ ನನಗೆ ಯಾಕೋ ಥೈರಾಯ್ಡ್ ಇರ್ಬೋದು ಅಂತ ಅನ್ನಿಸ್ತಿದೆ ಇವರಿಗೆ. ನಾವು ರಿಪೋರ್ಟ್ ಎಲ್ಲನೂ ಬೆಂಗಳೂರಿಗೆ ಕಳಿಸ್ತೀವಿ. 2-3 ಡೇಸ್ ಆದಮೇಲೆ ನೀವು ಬಂದು ಬೇಕಾದ್ರೆ ರಿಪೋರ್ಟ್ ಕಲೆಕ್ಟ್ ಮಾಡ್ಕೊಳ್ಳಿ. ರಿಪೋರ್ಟು ರಿಸಲ್ಟ್ ಏನಾಗಿದೆ ಅನ್ನೋದು ನಾವು ನಿಮಗೆ ಇದರಲ್ಲಿರೋ ಫೋನ್ ನಂಬರ್ಗೆ ಮಾಡಿ ನಮ್ಮ ನರ್ಸು ತಿಳಿಸ್ತಾರೆ. ಅದು ಪಾಸಿಟಿವ್ ಇದ್ದರೆ ಮಾತ್ರ ಬಂದು ಟ್ಯಾಬ್ಲೆಟ್ ಬರ್ಕೊಡ್ತೀನಿ, ತಗೊಂಡೋಗಿ. ಆ ಟ್ಯಾಬ್ಲೆಟ್ ತಗೊಂಡ್ರೆ ಖಂಡಿತವಾಗೂ ಮಕ್ಕಳು ಆಗುತ್ತಾ ಮೇಡಮ್? ನೋಡೋಣಮ್ಮ, ಅದಕ್ಕೂ ಕೊಡ್ತೀನಿ. ಫಸ್ಟು ಥೈರಾಯ್ಡ್ ಕಡಿಮೆ ಮಾಡ್ಕೋಬೇಕಲ್ವಾ, ಅದಕ್ಕೂ ಟ್ಯಾಬ್ಲೆಟ್ ಕೊಡ್ತೀನಿ. ರಿಪೋರ್ಟ್ಸ್ ಬರಲಿ, ರಿಪೋರ್ಟ್ಸ್ ಬಂದಾದಮೇಲೆ ಥೈರಾಯ್ಡಿಗೆ ಟ್ಯಾಬ್ಲೆಟ್ ಕೊಡೋಣಂತೆ. ಅದಕ್ಕೆ ಯಾಕೆ ಟೆನ್ಷನ್ ಮಾಡ್ಕೋತೀಯ? ಯಾವುದೇ ಟೆನ್ಷನ್ ಇಲ್ದಂಗೆ ಆರಾಮಾಗಿರಮ್ಮ, ಯಾವುದೇ ಒತ್ತಡನ ತಗೋಬೇಡ. ಪ್ರಶಾಂತವಾಗಿದ್ದರೆ ಅವಾಗೆಲ್ಲ ಒಳ್ಳೇದಾಗುತ್ತೆ, ಸರಿನಾ? ನಾನು ಇವಾಗ ವಿಟಮಿನ್ಸ್ ಟ್ಯಾಬ್ಲೆಟು ಅವೆಲ್ಲ ಬರ್ಕೊಡ್ತೀನಿ, ಅವನ್ನ ಮೆಡಿಕಲಲ್ಲಿ ಹೋಗಿ ತಗೊಳ್ಳಿ. ನಿಮಗೆ ಥೈರಾಯ್ಡ್ ಪಾಸಿಟಿವ್ ಬಂದರೆ ನಾನು ಪ್ರಿಸ್ಕ್ರಿಪ್ಷನ್ ಬರ್ಕೊಡ್ತೀನಿ, ಸರಿನಾ? Okay madam, thank you.
Bye madam, thank you madam.
ಇತ್ತೀಚೆಗೆ ಬರೀ ಇದೇ ಪ್ರಾಬ್ಲಮ್ ಇಲ್ಲ PCOS, PCOD ಇಲ್ಲ ಥೈರಾಯ್ಡು. ಇದರಿಂದನೇ ಮುಕ್ಕಾಲು ಭಾಗಕ್ಕೆ ಮಕ್ಕಳೇ ಆಗ್ತಿಲ್ಲ. ಈಗಿನ ಕಾಲದಲ್ಲಿ ಇದೇ ಜಾಸ್ತಿ ಆಗಿಬಿಟ್ಟಿದೆ. ಈಗಿನ ಫುಡ್ ಸ್ಟೈಲು, ಲೈಫ್ ಸ್ಟೈಲು ಎಲ್ಲ ಚೇಂಜ್ ಆಗಿರೋದ್ರಿಂದ ಎಲ್ಲನೂ ಚೇಂಜ್ ಆಗ್ತಿದೆ. ಅದೇ ಹಿಂದಿನ ಕಾಲದಲ್ಲಿ ಹೆಲ್ದಿ ಫುಡ್ ತಿನ್ಕೊಂಡು ಯಾವ ಹಾಸ್ಪಿಟ್ಲಿಗೂ ಹೋಗ್ತಾ ಇರಲಿಲ್ಲ. ಈಗ ಮಕ್ಳು ಆಗ್ಬೇಕಂದ್ರೇ ಹಾಸ್ಪಿಟ್ಲಿಗೆ ಬರೋಂಥ ಸ್ಥಿತಿಗೆ ಬಂದಿದೆ.